ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಾಬ್ ಮುಲ್ತಾನಿ. ಇವತ್ತಿನ ಒಂದು ಸಂಚಿಕೆಯಲ್ಲಿ 8ನೇ ತರಗತಿ ಅರ್ಥಶಾಸ್ತ್ರದ ಒಂದು ವಿಷಯವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇ ಅಧ್ಯಾಯ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಅಂತ ಕರಿತೀನಿ. ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ, ಅರ್ಥ ಮತ್ತು ಮಹತ್ವ ಒಂದು ರೀತಿಯಲ್ಲಿ ಅರ್ಥಶಾಸ್ತ್ರದ ಪರಿಚಯ ಅಂತಾನೆ ಹೇಳ್ಬೋದು. ಸೊ ಬೇಸಿಕ್ ಟಾಪಿಕ್ ಇರ್ತದೆ. ಈ ಟಾಪಿಕ್ ಅಲ್ಲಿ ಏನೆಲ್ಲ ತಿಳ್ಕೊತೀವಿ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ಪೀಠಿಕೆಯನ್ನ ನೋಡೋಣ. ನಂತರ ಬರ್ತಕ್ಕಂಥದ್ದು ಅರ್ಥಶಾಸ್ತ್ರದ ಅರ್ಥ, ನಂತರದಲ್ಲಿ ಅರ್ಥಶಾಸ್ತ್ರದ ಮಹತ್ವ, ಆಮೇಲೆ ಆರ್ಥಿಕ ಚಟುವಟಿಕೆಗಳನ್ನ ತಿಳ್ಕೊಳ್ತೀವಿ. ಆರ್ಥಿಕ ಚಟುವಟಿಕೆಗಳ ಬಗ್ಗೆ ನೋಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಸೊ ಮೊದಲನೇದು ಬಂದಾಗ ಈ ಒಂದು ಅರ್ಥಶಾಸ್ತ್ರ ಸಮಾಜ ವಿಜ್ಞಾನದ ಒಂದು ಅಧ್ಯಯನ, ಸಮಾಜ ವಿಜ್ಞಾನವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಯಾಕಂದ್ರೆ ಸಮಾಜ ವಿಜ್ಞಾನದಲ್ಲಿ ಅರ್ಥಶಾಸ್ತ್ರವನ್ನ ನೋಡ್ತೀವಿ. ಈ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ವ್ಯಕ್ತಿಯ ಆರ್ಥಿಕ ಚಟುವಟಿಕೆಗಳು, ವ್ಯವಹಾರದ ಆರ್ಥಿಕ ಚಟುವಟಿಕೆಗಳ ಜೊತೆಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಆರ್ಥಿಕ ಸಮಸ್ಯೆಗಳನ್ನ ಕುರಿತು ಏನ್ ಮಾಡುತ್ತಂದ್ರೆ ಅಧ್ಯಯನ ಮಾಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಅರ್ಥಶಾಸ್ತ್ರದ ಮುಖ್ಯ ಉದ್ದೇಶ ಏನು ಅಂತಕ್ಕಂಥದನ್ನ ನೋಡಿದಾಗ, ಈ ಒಂದು ಮಾನವ ಬದುಕಲಿಕ್ಕೆ ಇರ್ತಕ್ಕಂಥ ಈ ಜಗತ್ತನ್ನ ಉತ್ತಮ ಒಂದು ವೇದಿಕೆಯನ್ನಾಗಿ, ಉತ್ತಮ ಸ್ಥಳವನ್ನಾಗಿ ನಿರ್ಮಿಸ್ತಕ್ಕಂಥದ್ದು. ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು ಇದು ಕೂಡ. ಅರ್ಥಶಾಸ್ತ್ರದ ಮುಖ್ಯ ಉದ್ದೇಶ ಏನು? ಮಾನವ ವಾಸ ಮಾಡ್ಲಿಕ್ಕೆ ಇರ್ತಕ್ಕಂಥ ಈ ಸ್ಥಳವನ್ನ ಉತ್ತಮ ಸ್ಥಳವನ್ನಾಗಿ ನಿರ್ಮಿಸ್ತಕ್ಕಂಥ ಕೆಲಸವನ್ನ ಇದು ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಅರ್ಥಶಾಸ್ತ್ರದ ಅರ್ಥ, ಅದರ ಮಹತ್ವ ಏನು, ಅದನ್ನ ಯಾಕೆ ನಾವು ಅಧ್ಯಯನ ಮಾಡಬೇಕು, ಇದೆಲ್ಲವನ್ನ ಕೂಡ ಏನಂದ್ರೆ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಈ ಪಾಠದಲ್ಲಿ ಆಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ಅರ್ಥಶಾಸ್ತ್ರದ ಅಧ್ಯಯನ ಅಂತಕ್ಕಂಥದ್ದು ಈಗಿಂದ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ನೋಡಿದಾಗ ಇಲ್ಲ, ಅರ್ಥಶಾಸ್ತ್ರ ಅಧ್ಯಯನದ ಹಿಂದಿನಿಂದಲೂ ಕೂಡ ಬಂದಿದೆ, ಹೌದಾ? ಸೊ ಅದಕ್ಕೆ ನಾವು ಉದಾಹರಣೆಗೆ ಮನುಸ್ಮೃತಿ ಅರ್ಥಶಾಸ್ತ್ರದ ಬಗ್ಗೆ ತಿಳಿಸಲಾಗಿದೆ. ಅರ್ಥಶಾಸ್ತ್ರ ಅಲ್ಲಿ ಮನುಸ್ಮೃತಿಯಲ್ಲಿ ಕೃಷಿ ಆಗಿರ್ಬೋದು, ತೆರಿಗೆ ಆಗಿರ್ಬೋದು, ಕಂದಾಯ ಆಗಿರ್ಬೋದು, ವ್ಯವಹಾರ ಚಟುವಟಿಕೆಗಳಾಗಿರ್ಬೋದು, ಇದೆಲ್ಲದರ ಕುರಿತು ಮಾಹಿತಿ ನಮಗೆ ಮನುಸ್ಮೃತಿಯಲ್ಲಿ ಸಿಗ್ತದೆ. ಅದೇ ರೀತಿಯಾಗಿ ಭಾರತದ ಒಂದು ಅರ್ಥಶಾಸ್ತ್ರದ ಪಿತಾಮಹ ಅಂತಾನೆ ಕರಿತೀವಲ್ಲ, ಅರ್ಥಶಾಸ್ತ್ರದ ಕೃತಿ ಬರೆದಿರ್ತಕ್ಕಂಥ ಕೌಟಿಲ್ಯ, ಹೌದಾ? ಕೌಟಿಲ್ಯ ಒಂದು ಕೃತಿ ಮೌರ್ಯ ಸಾಮ್ರಾಜ್ಯ ಬಗ್ಗೆ ತಿಳಿಸ್ಕೊಡುತ್ತೆ ಅಂತ ಹೇಳ್ತೀವಿ. ರಾಜ್ಯಾಡಳಿತ ಕ್ರಮದ ಜೊತೆಗೆ ಅಷ್ಟೇ ಅಲ್ಲ, ಇದು ಹಣಕಾಸಿನ ವ್ಯವಹಾರಗಳಿಗೂ ಸಂಬಂಧಿಸಿರ್ತಕ್ಕಂಥ ವಿಷಯವನ್ನ ಇದು ನಮಗೆ ತಿಳಿಸ್ಕೊಡುತ್ತೆ. ಹೀಗಾಗಿ ಈ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಮಾನವನ ಜೀವನ ಜೊತೆಗೆ ಇವತ್ತು ಹಾಸೊಕ್ಕಾಗಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಸೊ ಈ ಅರ್ಥಶಾಸ್ತ್ರದ ಒಂದು ಅರ್ಥವನ್ನ ನೋಡೋದಾದ್ರೆ, ಅರ್ಥಶಾಸ್ತ್ರದ ಒಂದು ಅರ್ಥ ಇಂಗ್ಲಿಷ್ನಲ್ಲಿ ಇದಕ್ಕೆ ಏನಂತ ಕರಿತೀವಿ? ಅರ್ಥಶಾಸ್ತ್ರವನ್ನ ಎಕನಾಮಿಕ್ಸ್ ಅಂತ ಕರಿತೀವಿ. ಎಕನಾಮಿಕ್ಸ್. ಈ ಎಕನಾಮಿಕ್ಸ್ ಅಂತಕ್ಕಂಥದ್ದು ಏನಿದೆ, ಇದು ಇಂಗ್ಲಿಷ್ ಭಾಷೆಯ ಪದ, ಇಂಗ್ಲಿಷು, ಹೌದಾ? ಇದು ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆಯಿಂದ ಬಂದಿದೆ. ಗ್ರೀಕ್ ಭಾಷೆಯ ಓಕೋಸ್ ಮತ್ತು ನೋಮೋಸ್ ಅಂತಕ್ಕಂಥ ಪದಗಳಿಂದ ಬಂದಿದೆ. ಓಕೋಸ್ ಮತ್ತು ನೋಮೋಸ್ ಅಂತ ಹೇಳಿ. ಹಾಗಾದ್ರೆ ಈ ಓಕೋಸ್ ಅಂತಕ್ಕಂಥದ್ದು ಏನ್ ಅರ್ಥ ಕೊಡ್ತಾ ಇದೆ ಅಂದ್ರೆ ಗ್ರಹ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಓಕೋಸ್ ಅಂತಕ್ಕಂಥದ್ದು ಗ್ರಹ ಪ್ಲಸ್ ನೋಮೋಸ್ ಅಂತಕ್ಕಂಥದ್ದು ನಿರ್ವಹಣೆ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಹಾಗಾದ್ರೆ ಎರಡು ಶಬ್ದದ ಅರ್ಥವನ್ನ ನೋಡಿದಾಗಿ ಈ ಗ್ರಹ ನಿರ್ವಹಣೆಯ ಒಂದು ಕಲೆಯನ್ನ ನಾವೇನಂತ ಕರಿತೀವಿ? ಅರ್ಥಶಾಸ್ತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಅರ್ಥಶಾಸ್ತ್ರದ ಅಧ್ಯಯನ ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಬಂತು. ಸೊ ಅರ್ಥಶಾಸ್ತ್ರದಲ್ಲಿ 18ನೇ ಶತಮಾನದಲ್ಲಿ ಇರ್ತಕ್ಕಂಥ ಒಬ್ಬ ಅರ್ಥಶಾಸ್ತ್ರದ ಪಿತಾಮಹ ಯಾರು? ಆಡಮ್ ಸ್ಮಿತ್. ಪಿತಾಮಹ ಆಡಮ್ ಸ್ಮಿತ್ ನನ್ನ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಯಾವ ರೀತಿಯಾಗಿ ಸಮಾಜಶಾಸ್ತ್ರ ಪಿತಾಮಹ ಅಗಸ್ಟ್ ಕೋಮ್ಟ್ ಅಂತ ಕರಿತೀವಿ. ನಂತರದಲ್ಲಿ ಈ ಒಂದು ಇತಿಹಾಸದ ಪಿತಾಮಹ ಹೆರೋಡೋಟಸ್ ಅಂತ ಕರಿತೀವಿ. ಪ್ರಾಗೈತಿಹಾಸಿಕ ಕಾಲದ ಪಿತಾಮಹ ರಾಬರ್ಟ್ ಬ್ರೂಸ್ಪುಟ್ ಅಂತ ಕರಿತೀವಿ. ಭೂಗೋಳಶಾಸ್ತ್ರ ಪಿತಾಮಹ ಎರಾಟಾಸ್ತನಿಸ್ ಅಂತ ಕರಿತೀವಿ. ರಾಜ್ಯಶಾಸ್ತ್ರ ಪಿತಾಮಹ ಅರಿಸ್ಟಾಟಲ್ ಅಂತ ಕರಿತೀವಿ. ಹಂಗೆ ಅರ್ಥಶಾಸ್ತ್ರ ಪಿತಾಮಹ ಯಾರಂದ್ರೆ ಆಡಮ್ ಸ್ಮಿತ್ ಅಂತಕ್ಕವರು. ಇವ್ರು ಏನ್ ಹೇಳ್ತಾರೆ ಅಂದ್ರೆ ವೆಲ್ತ್ ಆಫ್ ನೇಷನ್ ಅಂತಕ್ಕಂಥ ಕೃತಿಯನ್ನು ಬರೀತಾರೆ. ಅದರಲ್ಲಿ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು, ಸಂಪತ್ತಿನ ಒಂದು ಅಧ್ಯಯನವೇ ಅರ್ಥಶಾಸ್ತ್ರ ಅಂತಕ್ಕಂಥ ಹೇಳಿಕೆ ಪ್ರಯತ್ನವನ್ನು ಮಾಡ್ತಾರೆ. ಸಂಪತ್ತಿನ ಅಧ್ಯಯನವೇ ಏನಾಗಿದೆ? ಅರ್ಥಶಾಸ್ತ್ರವಾಗಿದೆ ಅಂತ ಹೇಳಿದ್ರು. ಯಾರು? ಆಡಮ್ ಸ್ಮಿತ್ ಅಂತಕ್ಕಂಥ ಒಬ್ಬ ಈ ಒಂದು ಅರ್ಥಶಾಸ್ತ್ರಜ್ಞ. ನೆಕ್ಸ್ಟ್ ಮುಂದಕ್ಕೆ ಹೋಗೋದಾದ್ರೆ ಅರ್ಥಶಾಸ್ತ್ರದ ಮಹತ್ವ ಏನು? ಅರ್ಥಶಾಸ್ತ್ರದ ಮಹತ್ವ ಏನು? ಮೊದಲನೇದಾಗಿ ಆರ್ಥಿಕ ಒಂದು ಸಮಸ್ಯೆಗಳನ್ನ, ಆರ್ಥಿಕ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಆರ್ಥಿಕ ಸಮಸ್ಯೆಗಳಂದ್ರೆ ಯಾವುದು? ಆರ್ಥಿಕ ಸಮಸ್ಯೆಗಳಂದ್ರೆ ಏನು? ಈ ಒಂದು ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಆರ್ಥಿಕ ಅಸಮಾನತೆಗಳಾಗಿರ್ಬೋದು. ಸೊ ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳು ಎದುರಿಸ್ತವೆ. ಆ ಸಮಸ್ಯೆಗಳನ್ನ ಕುರಿತು ಅಧ್ಯಯನ ಮಾಡುತ್ತೆ, ಜೊತೆಗೆ ಅದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಇದು ಮಾಡುತ್ತೆ. ನಂತರದಲ್ಲಿ ಸಂಪನ್ಮೂಲಗಳ ಸರಿದೂಗಿಸುವಿಕೆಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಮಾನವನ ಬಯಕೆಗಳು ಅಪರಿಮಿತ. ಈ ಅಪರಿಮಿತವಾಗಿರ್ತಕ್ಕಂಥ ಬಯಕೆಗಳನ್ನ ಮಿತವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನ ಬಳಸಿಕೊಂಡು ಯಾವ ರೀತಿ ಈಡೇರಿಸ್ಕೊಳ್ಬೇಕು ಅನ್ನೋದನ್ನ ಇದು ತಿಳಿಸ್ಕೊಡುತ್ತೆ. ನಂತರದಲ್ಲಿ ಬಂದಾಗ ಇಲ್ಲಿ ನೆಕ್ಸ್ಟ್ ವಸ್ತುಗಳು, ನೈಸರ್ಗಿಕ ಸಂಪನ್ಮೂಲಗಳು.
ನೈಸರ್ಗಿಕ ಒಂದು ಸಂಪನ್ಮೂಲಗಳು, ಅದು ಭೂಮಿ ಆಗಿರ್ಬೋದು, ನೀರು ಆಗಿರ್ಬೋದು, ಅರಣ್ಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಾವು ಬಳಸ್ಕೊಂಡು ಮುಂದಿನ ಪೀಳಿಗೆಗೂ ಕೂಡ ಯಾವ ರೀತಿ ವರ್ಗಾಯಿಸಬೇಕು ಅನ್ನೋದನ್ನ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಇನ್ನು ಸರಕು ಮತ್ತು ಸೇವೆಗಳ ಉತ್ಪಾದಕರಿಗೆ ಸರಕು ಸೇವೆಗಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಉತ್ಪಾದಿಸಬೇಕು, ಏನು ಉತ್ಪಾದಿಸಬೇಕು, ಯಾವ ಬೆಲೆಯಲ್ಲಿ ಉತ್ಪಾದಿಸಬೇಕು ಅಂತಕ್ಕಂಥ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಆ ಸರಕು ಸೇವೆಗಳ ಉತ್ಪಾದನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಆರ್ಥಿಕ ಸಮಸ್ಯೆಗಳಂತ ಕರಿತೀವಿ, ಉತ್ಪಾದನೆ ಮತ್ತು ಈ ಆರ್ಥಿಕ ಸಮಸ್ಯೆಗಳನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಇದು ಮಾಡುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಒಂದು ಆರ್ಥಿಕ ಸಮಸ್ಯೆಗಳನ್ನ ಪತ್ತೆ ಹಚ್ಚೋದಕ್ಕೆ ಪರಿಹಾರವನ್ನು ಕೂಡ ಕೊಡ್ತದೆ, ಸಂಪನ್ಮೂಲಗಳನ್ನ ಸರಿದೂಗಿಸ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಜೊತೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಮುಂದಿನ ಪೀಳಿಗೆ ನಾವು ಕೂಡ ಬಳಸ್ಕೊಂಡು ಮುಂದಿನ ಪೀಳಿಗೆ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದನ್ನ ಹೇಳುತ್ತೆ. ಸರಕು ಸೇವೆಗಳ ಉತ್ಪಾದನೆಯ ಜೊತೆಗೆ ಏನನ್ನು ಉತ್ಪಾದಿಸಬೇಕು, ಯಾವ ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಇದು ನಮ್ಗೆ ಏನಂದ್ರೆ ತಿಳಿಸ್ಕೊಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಇಷ್ಟು ಮಹತ್ವ ಆಗಿರುತ್ತೆ. ನೆಕ್ಸ್ಟ್ ಬಂದಾಗ ಆರ್ಥಿಕ ಚಟುವಟಿಕೆಗಳಂದ್ರೆ ಏನು ಅಂತ ಹೇಳಿ, ಯಾವುದಕ್ಕೆ ನಾವು ಆರ್ಥಿಕ ಚಟುವಟಿಕೆಗಳಂತ ಕರಿಬೇಕು? ಆರ್ಥಿಕ ಚಟುವಟಿಕೆಗಳು. ಸೊ ಅದಕ್ಕಾಗಿ ಎ.ಸಿ. ಪಿಗೋ ಒಂದು ಮಾತನ್ನ ಹೇಳ್ತಾರೆ ಇಲ್ಲಿ. ಇದು ಪಾಯಿಂಟ್ ಬಿ ನೋಟೆಡ್, ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ಬೋದು. ಎ.ಸಿ. ಪಿಗೋ ಒಂದು ಮಾತನ್ನ ಹೇಳಿದ್ರು ಏನಂತೇಳಿ, ಅರ್ಥಶಾಸ್ತ್ರದ ಅಧ್ಯಯನವು ಅರ್ಥಶಾಸ್ತ್ರದ ಅಧ್ಯಯನವು ಕೇವಲ ಜ್ಞಾನದಾಯಕವಾಗಿರದೆ, ಕೇವಲ ಜ್ಞಾನದಾಯಕವಾಗಿರದೆ ಫಲದಾಯಕವೂ ಆಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಫಲದಾಯಕವೂ ಆಗಿದೆ, ಫಲದಾಯಕವೂ ಆಗಿದೆ. ಯಾಕಂದ್ರೆ ಅರ್ಥಶಾಸ್ತ್ರ ಇವತ್ತು ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಪ್ರತಿಯೊಬ್ಬರು ಕೂಡ ಇದರ ಒಂದು ಜ್ಞಾನ ಇದ್ದೇ ಇರಬೇಕಾಗತ್ತೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಇನ್ನು ಆರ್ಥಿಕ ಚಟುವಟಿಕೆಗಳು ಅಂತ ನೋಡಿದಾಗ ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದು ಅಂತ ಯಾರಾದ್ರೂ ಕೇಳಿದ್ರೆ, ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದು? ಬಯಕೆಗಳು. ಮಾನವನ ಬಯಕೆಗಳು ಏನಿದಾವ ಅಂದ್ರೆ ಆರ್ಥಿಕ ಚಟುವಟಿಕೆಗಳ ಮೂಲ ಇದಾವೆ, ಹೌದಾ? ಸೊ ಈ ಬಯಕೆಗಳನ್ನ ನಾವ್ ಏನ್ ಮಾಡ್ಕೋಬೇಕು? ತೃಪ್ತಿ ಪಡಿಸ್ಕೊಳ್ಬೇಕು, ತೃಪ್ತಿ ಪಡಿಸ್ಕೊಳ್ಬೇಕು. ಹಾಗಾದ್ರೆ ತೃಪ್ತಿ ಹೇಗೆ ಪಡಿಸ್ಕೊಳ್ಬೇಕು? ಈಗ ಫಾರ್ ಎಕ್ಸಾಂಪಲ್ ನಾನು ಆಹಾರವನ್ನ ತಿಂತಾ ಇದ್ದೀನಂದ್ರೆ, ಆಹಾರ ನನ್ಗೆ ಹಸಿವಾಗಿದೆ ಅಂತ ಇಟ್ಕೊಳ್ರಿ. ಹಸಿವಾದಾಗ ನಾ ಏನ್ ಮಾಡ್ತೀನಿ? ಆಹಾರವನ್ನ ತಿಂದು ನಾನು ಏನ್ ಮಾಡ್ತೀನಿ ಅಂದ್ರೆ ತೃಪ್ತಿ ಪಡಿಸ್ಕೊಳ್ತೀನಿ. ಹಾಗಾದ್ರೆ ಈ ಆಹಾರಕ್ಕೆ ಏನಿದೆ ಅಂದ್ರೆ ತುಷ್ಟಿ ಗುಣ ಇದೆ. ಯಾಕಂದ್ರೆ ನನ್ನ ಒಂದು ಹಸಿವನ್ನ ಇಂಗಿಸ್ತಕ್ಕಂಥ ಗುಣ ಇದಕ್ಕಿದೆ, ಇದಕ್ಕೆ ತುಷ್ಟಿ ಗುಣ ಅಂತ ಕರಿತೀವಿ, ಹೌದಾ? ನನಗೆ ನೀರಡಿಕೆ ಆಗಿದೆ. ಸೊ ನೀರಡಿಕೆ ಆದಾಗ ನಾನು ಏನ್ ಮಾಡ್ತೀನಿ?
ನಾನು ನೀರು ಕುಡ್ದೆ, ಹಾಗಾದ್ರೆ ಈ ನೀರಿಗೇನಿದೆ, ನನ್ನ ಬಾಯಾರಿಕೆಯನ್ನ ನೀಗಿಸ್ತಕ್ಕಂಥ ಒಂದು ಗುಣ ಇದೆ, ಅದಕ್ಕೆ ತುಷ್ಟಿಗುಣ ಅಂತ ಕರಿತೀವಿ. ಹೌದಾ? ಸೊ ಈ ತೃಪ್ತಿಯನ್ನು ಹೊಂದಬೇಕಾಗಿದೆ. ಹಾಗಾದ್ರೆ ಬಯಕೆಗಳನ್ನ ತೃಪ್ತಿ ಪಡಿಸ್ಕೊಳ್ಳಿಕ್ಕೆ ಹೇಗ್ ಸಾಧ್ಯ ಆಗತ್ತೆ? ನಮ್ಗೇನ್ ಬೇಕು ಬಯಕೆಗಳನ್ನ ತೃಪ್ತಿ ಪಡಿಸ್ಕೊಳ್ಳಿಕ್ಕೆ? ಹಣ ಅಂತಕ್ಕಂಥದ್ದು ಬೇಕು. ಹಾಗಾದ್ರೆ ಹಣ ಹೆಂಗ್ ಸಿಗತ್ತೆ? ಸುಮ್ನೆ ಸಿಗತ್ತೆ? ಯಾರಾದ್ರೂ ಸುಮ್ನೆ ರೋಡಲ್ಲಿ ಹೋಗೋರು ದುಡ್ಡು ಕೊಡಿ ಅಂದ್ರೆ ಕೊಟ್ಬಿಡ್ತಾರೆ? ಯಾರು ಕೊಡಲ್ಲ. ಹಣ ಅಂತಕ್ಕಂಥದ್ದು ಹೆಂಗ್ ಸಿಗತ್ತೆ? ನಾವೇನ್ ಮಾಡ್ಬೇಕು? ಶ್ರಮ ಹಾಕ್ಬೇಕು. ಶ್ರಮ ಮತ್ತು ಕೌಶಲ್ಯವನ್ನ ಬಳಸಿ ಯಾವ್ದಾದ್ರು ಕೆಲಸ ಅಥವಾ ಉದ್ಯೋಗದಲ್ಲಿ ತೊಡಗಬೇಕು. ಕೆಲಸ ಅಥವಾ ಉದ್ಯೋಗ. ನೋಡ್ರಿ, ನಾವು ನಮ್ಮ ಬಯಕೆಗಳನ್ನ ತೃಪ್ತಿ ಪಡಿಸ್ಕೊಳ್ಳಿಕ್ಕೆ ಹಣ ಗಳಿಸ್ಬೇಕು. ಆದ್ರೆ ಆ ಹಣ ಹೆಂಗ್ ಗಳಿಸ್ಬೇಕು? ನ್ಯಾಯಯುತ ಮಾರ್ಗದಲ್ಲಿ. ನ್ಯಾಯಯುತ, ಯಾರಾದ್ರೂ ಕಳ್ಳತನ ಮಾಡಿ ದರೋಡೆ ಮಾಡಿ ಅಂತಲ್ಲ. ಹೌದು, ಜೀವನ ಅಂತಕ್ಕಂಥದ್ದು ಇರುತ್ತೆ. ನ್ಯಾಯಯುತ ಮಾರ್ಗದಲ್ಲಿ ನಾವು ಹಣವನ್ನ ಗಳಿಸ್ಬೇಕು. ಅಂತ ಸಂದರ್ಭದಲ್ಲಿ ಶ್ರಮ ಹಾಕ್ಬೇಕು. ಹಾಗಾದ್ರೆ ಶ್ರಮ ಮತ್ತು ಕೌಶಲ್ಯನ ಎಲ್ಲಿ ಬಳಸ್ತೀವಿ ನಾವು? ಕೆಲಸದಲ್ಲಿ ಬಳಸ್ತೀವಿ ಅಥವಾ ಉದ್ಯೋಗದಲ್ಲಿ ಬಳಸ್ತೀವಿ. ಅವಾಗ ನಮಗೇನ್ ಸಿಗತ್ತೆ ಅಂದ್ರೆ ಹಣ ಸಿಗತ್ತೆ. ಈ ಹಣವನ್ನು ಬಯಕೆ ಬಳಸ್ಕೊಂಡು ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಬಯಕೆಗಳನ್ನ ಏನ್ ಮಾಡ್ಕೋತೀವಿ? ತೃಪ್ತಿ ಪಡಿಸ್ಕೊಳ್ತೀವಿ ಅಂತಕ್ಕಂಥದ್ದನ್ನ ನೋಡ್ಬೋದು. ನಮ್ಮ ಬಯಕೆಗಳನ್ನ ಏನ್ ಮಾಡ್ಕೋತೀವಿ? ತೃಪ್ತಿ ಪಡಿಸ್ಕೋತೀವಿ. ಇದು ಒಂದು. ಹೌದಾ? ಹೀಗಾಗಿ ಈ ಆರ್ಥಿಕ ಚಟುವಟಿಕೆಗಳನ್ನ ನಾವು ನಾಲ್ಕು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಎಷ್ಟು ವಿಧಗಳಿದಾವೆ ಆರ್ಥಿಕ ಚಟುವಟಿಕೆಯಲ್ಲಿ? ನಾಲ್ಕು ವಿಧಗಳಿದಾವೆ. ಆ ನಾಲ್ಕು ವಿಧಗಳು ಯಾವುದು ಅಂತಕ್ಕಂಥದ್ದು ನೋಡೋದಾದ್ರೆ ಆರ್ಥಿಕ ಚಟುವಟಿಕೆಗಳ ನಾಲ್ಕು ವಿಧಗಳು. ಆರ್ಥಿಕ ಚಟುವಟಿಕೆಗಳು ಎಷ್ಟಿದಾವೆ? ನಾಲ್ಕಿದಾವೆ. ಓಕೆ, ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು. ಮೊದಲನೇದು ಬರ್ತಕ್ಕಂಥದ್ದು ಉತ್ಪಾದನಾ ಚಟುವಟಿಕೆಗಳು. ಉತ್ಪಾದನಾ ಚಟುವಟಿಕೆಗಳು. ಉತ್ಪಾದನಾ ಚಟುವಟಿಕೆಗಳು. ಎರಡನೇದು ಬಂದಾಗ ಅನುಭೋಗಿ ಚಟುವಟಿಕೆಗಳು. ಅನುಭೋಗಿ ಚಟುವಟಿಕೆಗಳು. ಮೂರನೇದು ಬಂದಾಗ ವಿನಿಮಯ ಚಟುವಟಿಕೆಗಳು. ನಾಲ್ಕನೇದು ಬಂದಾಗ ವಿತರಣಾ ಚಟುವಟಿಕೆಗಳು. ಸೊ ನಾಲ್ಕು ಪ್ರಮುಖ ಚಟುವಟಿಕೆಗಳು ಬರ್ತವೆ. ಒಂದು ಉತ್ಪಾದನಾ ಚಟುವಟಿಕೆಗಳಂದ್ರೆ ಏನು?
ಮಾನವನ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಳಿಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಸರಕು ಸೇವೆಗಳನ್ನ ಉತ್ಪಾದನೆ ಮಾಡಬೇಕು. ಅದು ಕೃಷಿ ಆಗಿರ್ಬೋದು, ವ್ಯವಸಾಯ ಆಗಿರ್ಬೋದು, ಪಶುಪಾಲನೆ ಆಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಸಾರಿಗೆ ಸಂಪರ್ಕಗಳಲ್ಲಿ ಆಗಿರ್ಬೋದು. ಈಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವ್ ಏನ್ ಮಾಡ್ಬೇಕಂದ್ರೆ ಸರಕು ಸೇವೆಗಳನ್ನ ಉತ್ಪಾದನೆ ಮಾಡಬೇಕು. ಯಾವ್ದ್ರ ಸಲುವಾಗಿ? ಮಾನವನ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಳಿಕ್ಕೆ. ಇದು ಉತ್ಪಾದನಾ ಚಟುವಟಿಕೆಗಳಂತ ಕರಿತೀವಿ. ಮಾನವನ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಳಿಕ್ಕೆ ನಾವು ಸರಕು ಸೇವೆಗಳ ಉತ್ಪಾದನೆಯನ್ನ ಮಾಡ್ತೀವಿ, ಹೌದಾ? ಅದೇ ಏನು ಉತ್ಪಾದನಾ ಚಟುವಟಿಕೆ. ನೆಕ್ಸ್ಟ್ ಬಂದಾಗ ಅನುಭೋಗಿ ಚಟುವಟಿಕೆಗಳಂತ ಕರಿತೀವಿ. ಸೊ ಇಲ್ಲಿ ಕೃಷಿ ಕ್ಷೇತ್ರ ಬಂತು, ಕೈಗಾರಿಕಾ ಕ್ಷೇತ್ರ ಬಂತು, ಮತ್ತು ಇನ್ನೊಂದು ಯಾವುದು ಸಾರಿಗೆ ಸಂಪರ್ಕ ಅಂತ ಕರಿತೀವಿ, ಸೇವಾ ಕ್ಷೇತ್ರ ಅಂತ ಬರ್ತದೆ. ಸೊ ಅದು ಕೂಡ ಇದರಲ್ಲಿ ನೋಟ್ ಮಾಡ್ಕೊಳ್ಬೇಕು. ಇನ್ನು ಅನುಭೋಗಿ ಚಟುವಟಿಕೆಗಳಂತ ಬಂದಾಗ ಎಲ್ಲ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಳೋದು ಯಾವ್ದಕ್ಕಾಗಿ? ಅನುಭವಕ್ಕಾಗಿ. ನಾವು ವಸ್ತುಗಳನ್ನ ತಯಾರು ಮಾಡೋದೇ. ಸರಕು ಸೇವೆಗಳ ಉತ್ಪಾದನೆ ಯಾವ್ದಕ್ಕಾಗಿ ಮಾಡ್ತೀವಿ? ಅನುಭೋಗಕ್ಕಾಗಿ ಮಾಡ್ತೀವಿ. ಯಾವ್ದಕ್ಕಾಗಿ ಮಾಡ್ತೀವಿ ರೀ? ಅನುಭೋಗದ ಸಲುವಾಗಿ ಮಾಡ್ತೀವಿ ಸರಕು ಸೇವೆಗಳ ಉತ್ಪಾದನೆಯನ್ನ. ಸೊ ಇದನ್ನ ನಾವು ನೋಡ್ತೀವಿ. ಏನ್ ನೋಡ್ಬೋದು ಇದನ್ನ? ಅನುಭೋಗ. ಹಾಗಾದ್ರೆ ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಇಂಟ್ರಾಕ್ಟಿವ್ ಪ್ಯಾನಲ್ ಅವರು ಈ ಒಂದು ಡಿಜಿಟಲ್ ಬೋರ್ಡ್ನ ರೆಡಿ ಮಾಡಿದ್ದಾರೆ, ಈ ಪೆನ್ ಅನ್ನು ರೆಡಿ ಮಾಡಿದ್ದಾರೆ. ಹಾಗಾದ್ರೆ ನಾನು ಡಿಜಿಟಲ್ ಬೋರ್ಡ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀನಿ, ಈ ಪೆನ್ ಅನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದ್ರೆ ನಾನೊಬ್ಬ ಅನುಭೋಗಿ ಅಂತಕ್ಕಂಥದ್ದು ಅದೇ. ಇಲ್ಲಿ ಯಾರು ಬಳಸ್ತಾ ಇದ್ರೆ ಅವ್ರ ಅನುಭೋಗಿ. ಈಗ ನಾನು ಒಂದು ಸೇವೆ ಕೊಡ್ತಾ ಇದ್ದೀನಿ, ಶಿಕ್ಷಣ ಕ್ಷೇತ್ರದ ಸೇವೆ, ನೀವು ಅದನ್ನ ಬಳಸ್ಕೊತಾ ಇದ್ದೀರಿ ಅಂದ್ರೆ ನೀವು ಅನುಭೋಗಿ ಆದ್ರಿ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬಂದಾಗ ವಿನಿಮಯ ಚಟುವಟಿಕೆಗಳು. ಇಲ್ಲಿ ಸಂಪನ್ಮೂಲಗಳ ಸಂಗ್ರಹಣೆ ಮಾಡೋದ್ರ ಜೊತೆಗೆ ಈ ಒಂದು ಮಾರಾಟದ ವ್ಯವಸ್ಥೆಯ ಮೂಲಕ ಜನರು ಎಲ್ಲಿರ್ತಕ್ಕಂಥ ಸ್ಥಳಗಳಲ್ಲಿ ಅವ್ರಿಗೆ ಸಂಪನ್ಮೂಲಗಳನ್ನ ವಿನಿಮಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸಂಪನ್ಮೂಲಗಳನ್ನ ಪೂರೈಸ್ತಕ್ಕಂಥದ್ದು ಏನು ಮಾರಾಟದ ವ್ಯವಸ್ಥೆ, ಸಾಗಾಣಿಕೆ, ಸರಕು ಸಾಗಾಣಿಕೆಗಳನ್ನ ಏನ್ ಮಾಡ್ತೀವಿ ಅಂದ್ರೆ ತಯಾರಾಗಿರ್ತಕ್ಕಂಥ ವಸ್ತುಗಳನ್ನ ಅವ್ರ ಇದ್ದಲ್ಲಿಗೆ ಏನ್ ಮಾಡ್ತೀವಿ ಅಂದ್ರೆ ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ವಿನಿಮಯ. ಇನ್ನು ವಿತರಣಾ ಚಟುವಟಿಕೆಗಳಂದ್ರೆ ಏನಂತ ಕರಿತೀವಿ? ಸೊ ಉತ್ಪಾದನಾಂಗಗಳಿಗೆ ಹಂಚಿಕೆಯನ್ನು ಮಾಡ್ತಕ್ಕಂಥದ್ದು. ಉತ್ಪಾದನಾಂಗಗಳಿಗೆ ಹಂಚಿಕೆಯನ್ನು ಮಾಡಬೇಕು, ಹಂಚಿಕೆ. ಸೊ ಹಾಗಾದ್ರೆ ಯಾವ ಉತ್ಪಾದನಾಂಗಗಳು ಬರ್ತವೆ? ಈಗಾಗಲೇ ನಾನು ಹೇಳಿದ್ದೀನಿ, ಏನು? ಭೂಮಿಗೆ ಗೇಣಿ ಮೊದಲನೇದು. ಭೂಮಿಗೆ ಏನ್ ಸಿಗತ್ತೆ ಪ್ರತಿಫಲವಾಗಿ? ಗೇಣಿ ಸಿಗತ್ತೆ. ಶ್ರಮಕ್ಕೆ ಕೂಲಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ ಸಿಗತ್ತೆ. ಬಂಡವಾಳಕ್ಕೆ ಬಡ್ಡಿ ಸಿಗತ್ತೆ, ಬಂಡವಾಳಕ್ಕೆ ಬಡ್ಡಿ ಸಿಗತ್ತೆ. ಆಮೇಲೆ ಸಂಘಟನೆಗೆ ಲಾಭ ಸಿಗತ್ತೆ, ಸಂಘಟನೆಗೆ ಲಾಭ ಸಿಗತ್ತೆ. ಇವೆಲ್ಲ ಏನು ಉತ್ಪಾದನಾಂಗಗಳು ನಾಲ್ಕು. ಇವುಗಳಲ್ಲಿ ಸಮ ಪ್ರಮಾಣದಲ್ಲಿ ಹಂಚಿಕೆ ಮಾಡಬೇಕು ಸರಕು ಸೇವೆಗಳನ್ನ ಬಂದಿರತಕ್ಕಂಥ ಆದಾಯವನ್ನ, ಇದೆಲ್ಲವನ್ನ ಕೂಡ ನಾವು ನೋಡ್ತೀವಿ. ಹಾಗಾಗಿ ಇದು ಏನಾಗತ್ತೆ? ವಿತರಣಾ ಚಟುವಟಿಕೆ ಅಂತ ಆಗತ್ತೆ. ಹಾಗಾದ್ರೆ ಮನುಷ್ಯ ಕೇವಲ ಆರ್ಥಿಕ ಚಟುವಟಿಕೆಗಳನ್ನ ಮಾತ್ರ ಮಾಡ್ತಾನ ಅಂತ ಕೇಳಿದಾಗ ಇಲ್ಲ. ಮನುಷ್ಯ ಆರ್ಥಿಕ ಚಟುವಟಿಕೆಗಳ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳು ಮಾಡ್ತಾನೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡ್ತಾನೆ, ರಾಜಕೀಯ ಚಟುವಟಿಕೆಗಳು ಮಾಡ್ತಾನೆ. ಅದ್ರ ಜೊತೆಗೆ ಆರ್ಥಿಕ ಚಟುವಟಿಕೆಗಳು ಪ್ರಮುಖ ಪಾತ್ರ ನಿರ್ವಹಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಶಿಕ್ಷಕ ನಾನು ಪಾಠ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳಿಗೆ ಯಾವುದೇ ಹಣವಿಲ್ಲದೆ ಅಂತ ಬಂದಾಗ ಅದು ಆರ್ಥಿಕ ಚಟುವಟಿಕೆ ಅಲ್ಲ, ಅದೇ ಕಂಪ್ಲೀಟಾಗಿ ಫ್ರೀ ಮಾಡ್ತಾ ಇದ್ದೆ ನಾನು. ಬಟ್ ನಾನೇ ಮಾಡ್ತಕ್ಕಂಥ ಪಾಠಕ್ಕೆ ನಾನು ಏನಾದ್ರು ದುಡ್ಡು ತಗೋತಾ ಇದ್ದೀನಿ ಅಂದ್ರೆ ಅದು ಆರ್ಥಿಕ ಚಟುವಟಿಕೆ ಆಗುತ್ತೆ. ಈಗ ತಂದೆ ತಾಯಿಗಳಿಗೆ ಮಾಡ್ತಕ್ಕಂಥ ಸೇವೆ ಆರ್ಥಿಕ ಚಟುವಟಿಕೆ ಅಲ್ಲ, ಗಂಡ ಹೆಂಡತಿಗೆ ಮಾಡ್ತಕ್ಕಂಥ ಸೇವೆ ಆರ್ಥಿಕ ಚಟುವಟಿಕೆ ಅಲ್ಲ. ಸೊ ಅದು ಅಲ್ಲಿ ಯಾವುದೇನೋ ಅಪೇಕ್ಷೆ ಇಲ್ಲದೆ ಮಾಡ್ತೀವಿ. ಆದ್ರೆ ಅದಕ್ಕೆ ನಾವು ದುಡ್ಡು ತಗೊಂಡ್ರೆ, ದಾದಿಯರು ಏನು ಸೇವೆ ಕೊಡ್ತಾ ಇದ್ರೆ ಸಂಬಳದ ಸಲುವಾಗಿ ಅಂತಂದಾಗ, ಶಿಕ್ಷಕರು ಶಾಲೆಗಳಲ್ಲಿ ಪಾಠ ಮಾಡ್ತಾ ಇದಾರೆ ಸಂಬಳ ಸಲುವಾಗಿ ಅಂತಂದ್ರೆ ಅದು ಏನಾಗುತ್ತೆ ಅಂದ್ರೆ ಆರ್ಥಿಕ ಚಟುವಟಿಕೆ ಆಗುತ್ತೆ ಅಂತಕ್ಕಂಥ ನೋಡ್ಬೋದು. ಸೊ ಆರ್ಥಿಕ ಚಟುವಟಿಕೆಗಳಂತಕ್ಕ ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಅರ್ಥಶಾಸ್ತ್ರ ಅಧ್ಯಯನ ನಮ್ಮ ಪ್ರತಿಯೊಬ್ಬರಿಗೆ ಇವತ್ತು ಅವಶ್ಯಕವಾಗಿ ಬೇಕು. ಯಾವ ರೀತಿಯಾಗಿ ಸಂಪನ್ಮೂಲಗಳಿದಾವೆ, ನಮ್ಮ ಅವಶ್ಯಕತೆಗಳೇನು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಏನು ಕರಿತೀವಲ್ವಾ. ಸೊ ನಮ್ಮ ಸಂಪನ್ಮೂಲಗಳನ್ನ ಅರ್ಥ ಮಾಡ್ಕೊಂಡು ಅಪರಿಮಿತವಾಗಿರ್ತಕ್ಕಂಥ ಬಯಕೆಗಳನ್ನ ಪೂರೈಸಿಕೊಳ್ಳೋದ್ರ ಜೊತೆಗೆ ನಾವು ಸಂಪನ್ಮೂಲಗಳು ಎಷ್ಟರ ಪ್ರಮಾಣದಲ್ಲಿದ್ದಾವೆ, ಅದನ್ನ ಹೆಂಗೆ ಪೂರೈಸ್ಕೊಳ್ಬೇಕು, ಮುಂದೆ ಭವಿಷ್ಯದಲ್ಲಿ ಅದನ್ನ ಹೆಂಗೆ ಬಳಸ್ಕೊಳ್ಬೇಕು, ಇದೆಲ್ಲವನ್ನ ಸಂಪೂರ್ಣವಾಗಿ ನಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಇದು ಮಾಡುತ್ತೆ. ಅದ್ರ ಜೊತೆಗೆ ಅರ್ಥಶಾಸ್ತ್ರದ ಸಮಸ್ಯೆಗಳೇನಿದಾವೆ, ಏನು, ಏಕೆ, ಹೇಗೆ, ಹೇಗೆ ಉತ್ಪಾದಿಸಬೇಕು, ಏನು ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಇದೆಲ್ಲ ಸಮಸ್ಯೆಗಳು ಕೂಡ ಇಲ್ಲಿ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಇದು ಅರ್ಥಶಾಸ್ತ್ರ ಮಾಡುತ್ತೆ. ಸೊ ಇಷ್ಟು ಈ ಪಾಠದಲ್ಲಿ. ಮುಂದೆ ಮತ್ತೊಂದು ಪಾಠದ ಜೊತೆಗೆ ನಿಮ್ಮ ಜೊತೆಗೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. Thanks for watching this video. Have a nice time.